ಡಬಲ್ ಕಂಗ್ರಾಚುಲೇಷನ್ ಒಂದು ಕೋಟಿ ಸಿನಿಮಾ ಜೂನ್ ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ ಇನ್ನೊಂದು ನೀವು ಸಿನಿ ಇಂಡಸ್ಟ್ರಿಗೆ ಬಂದು ಹನ್ನೊಂದು ವರ್ಷ ಪೂರೈಸಿದಿರಾ ಎರಡಕ್ಕೂ ನಿಮಗೆ ಶುಭಾಶಯಗಳು ವರ್ಷಗಳು ಹೋಗ್ತಾ ಇರುತ್ತೆ ಹುಡುಗಿ ಗೊತ್ತೇ ಆಗಲ್ಲ ಸಿನಿಮಾದವ್ರಿಗಂತೂ ಗೊತ್ತಾಗಲ್ಲ ವಯಸ್ಸಾಗೋದು ಗೊತ್ತಾಗಲ್ಲ ಸತ್ತೋಗೋದು ಗೊತ್ತಾಗಲ್ಲ ಬೇಗ ಬೇಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ ಎರಡು ಎರಡು ವರ್ಷ ಒಂದೊಂದು ಸಿನಿಮಾದಲ್ಲಿ ಓದತಾನೆ ಇರುತ್ತೆ ತಿರುಗಿ ನೋಡಿದ್ರೆ ಇಷ್ಟೊಂದು ಆಗೋಯ್ತಾ ಅಯ್ಯಯ್ಯೋ ಅಂತ ಅದು ಅನಿಸ್ತಾ ಇರುತ್ತೆ ಅವಾಗವಾಗ ಅದಕ್ಕೆ ನೋಡಿ ನೀವೆಲ್ಲ ಅಷ್ಟು ಹೇಳ್ತಾ ಇದ್ರು ಪ್ರತಿ ಎಲ್ಲೋಗಿ ನಿಂತ್ಕೊಂಡು ರೋಡ್ ಅಲ್ಲಿ ಫೋಟೋ ತಗಸ್ಕೊಳಕ್ ಬರೋರು ಕೇಳಂಗಿದೆ ಇವಾಗ ನಮಗ್ ಗೊತ್ತಾಗಿಲ್ಲ ನಾನಿನ್ನೂ ಇಪ್ಪತ್ತೇಳು ವರ್ಷ ಬಟ್ ನೋಡೋರ್ಗೆ ಹಾಗೆ ಹೇಳ್ತೀರಾ ಬಿಡಿ ಅದೇ ಕೇಳೋಣ ಅಂತಿದೆ ನೀವ್ ಮಾಡೋ ಸಿನಿಮಾಗಳೆಲ್ಲ ಟ್ರೆಂಡಿಂಗು ಆದ್ರೆ ನಿಮ್ ಮ್ಯಾರೇಜ್ ಮಾತ್ರ ಪೆಂಡಿಂಗು ಅಂತ ತಾಳ್ಮಾ ಹೇಳ್ತಾನೆ ಇದ್ದಾರೆ ಯಾವಾಗ ಊಟ ಹಾಕ್ತೀರಾ ಎಲ್ಲರಿಗೂ ಹಾಗಣ ಬಿಡಿ ಎಲ್ಲಾ ವೇದಿಕೆಯಲ್ಲೂ ಕೇಳ್ತೀರಾ ಅದೇ ರೋಡ್ ಕೇಳೋಕೆ ಶುರು ಮಾಡಿದಾರೆ ಅಂತ ಪ್ರಮಾಣ ಮಾಡಿದಿಂತಾನೆ ಕೋಟಿ ಕೋಟಿ ಚೆನ್ನಾಗಾಗಲಿ ಪಕ್ಕ ಅಂದ್ರೆ ಬಿಡಲ್ಲ ಮನೆ ಮದುವೆ ಮಾಡಿಸ್ಬಿಡ್ತಾರೆ ಇನ್ನೊಂದು ತಾರಮ್ಮ ಆಗಲಿ ಹೇಳ್ದಂಗೆ ನನ್ನದು ರಂಗಣ್ಣ ರಗೋರ್ದು ಇದು ಆಟ್ರಿಕ್ ಕಾಂಬಿನೇಷನ್ ಬಡವರಸ್ಕಲ್ ಸೂಪರ್ ಹಿಟ್ ನಾನೇ ನಟ ಮತ್ತೆ ನಿರ್ಮಾಪಕ ಅದರಲ್ಲಿ ಟಗರು ಪಲ್ಯ ನಾನು ಓನ್ಲಿ ನಿರ್ಮಾಪಕ ಬಟ್ ಕಾಂಬಿನೇಷನ್ ಸೂಪರ್ ಹಿಟ್ಟು ಕೋಟಿಲೂ ಅದು ರಿಪೀಟ್ ಆಗುತ್ತೆ ಯಾಕೆಂದರೆ ಸಿನಿಮಾ ತುಂಬ ಚೆನ್ನಾಗಿದೆ ಖಂಡಿತ ತುಂಬ ಚೆನ್ನಾಗಿದೆ ಸಿನಿಮಾ ನಾನು ಪರಮ್ ಸರ್ಗು ಈ ಪ್ರಶ್ನೆ ಕೇಳಿದೆ ಇಲ್ಲಿ ನೋಡಿ ಪೋಸ್ಟರ್ ಅಲ್ಲೆಲ್ಲ ನೋಡ್ತಾ ಇದ್ದೀವಿ ದುಡ್ಡು ಗಂಟ್ಲಿಗೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದೆ ಸೊ ನಿಮಗೆ ಆತರ ಉಸಿರು ಕಟ್ಸಿದ್ಯಾ ದುಡ್ಡು ಯಾವತ್ತಾದ್ರು ದುಡ್ಡು ಡೆಫಿನೆಟ್ಲಿ ಉಸಿರು ಕಟ್ಸುತ್ತೆ ಉಸಿರು ಕಟ್ಟೋದು ಅಂದ್ರೆ ಯಾವ ತರ ಈಗಿರೋ ಸಿಚುವೇಶನ್ ಜಾಸ್ತಿ ಆಗಿ ಏನಾದ್ರು ಉಸಿರು ಕಟ್ಟಿದ್ಯಾ ಸ್ವಲ್ಪ ಕಷ್ಟ ಅಲ್ಲ ದುಡ್ಡು ಜಾಸ್ತಿ ಬರ್ತಾ ಬರ್ತಾನೆ ಕಮಿಟ್ಮೆಂಟ್ ಜಾಸ್ತಿ ಆಗುತ್ತಲ್ಲ ಇ ಎಂ ಐ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ ಒಂಚೂರು ಹಂಗ ಮಾಡೋಣ ಹಿಂಗ್ ಮಾಡೋಣ ಇನ್ನೊಂಚೂರು ಇನ್ವೆಸ್ಟ್ ಮಾಡೋಣ ಇಲ್ಲೇನೋ ಮಾಡೋಣ ಪ್ರೊಡಕ್ಷನ್ ಮಾಡೋಣ ಹಂಗ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೊಡ್ತಾ ಹೊಡ್ತಾ ಮೋಸ್ಟ್ಲಿ ಅದು ಇಲ್ಲ ಅಂದಿದ್ರೆ ಅದಕ್ಕಿಂತ ಮುಂಚೆ ಏನು ಏನ್ ಅನ್ಸ್ತಾ ಇರ್ಲಿಲ್ಲ ಇರೋದ್ರಲ್ಲ ಆರಾಮಾಗಿ ನೆಮ್ಮದಿಯಾಗಿ ಓಡಾಡ್ಕೊಂಡು ಏನ್ ಇರ್ತಿತ್ತು ಒಂದು ಎಸ್ ಒಂದು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಇರ್ತಾ ಇತ್ತು ಬಟ್ಟೆ ಗಿಟ್ಟ ಎಲ್ಲ ಹಾಕೊಳಕ್ ಯೋಚನೆ ಮಾಡಿ ಸಿಕ್ಕಿದ್ ಸಿಗಾಕೊಂಡ್ ಬರ್ತಾ ಇದು ಇವಾಗ ಹಂಗಲ್ಲ ಏ ನೀನ್ ಚೆನ್ನಾಗೆ ಕಾಣ್ಬೇಕು ಅಂತ ಎಲ್ಲ ಕಂಪಲ್ಸನ್ಸ್ ಎಲ್ಲ ಬರುತ್ತೆ ಅದಕ್ಕೆ ಹಿಂಗೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ ಏನ್ ಏನ್ ಬಟ್ಟೆ ಹಾಕೋಬೇಕಪ್ಪ ಯಾರೇನ್ ಹಾಕೊಂಡಿದ್ದಾರೆ ಅಂತ ತುಂಬಾ ಕಾಣಿಸ್ತಾ ಸರ್ ಸಿಕ್ಕಿದ್ ಸಿಗಾಕೊಂಡು ಓಡಾಡೋದ್ ಅದ್ ಚಂದ ಒಂಥರ ಆಲ್ ದ ಬೆಸ್ಟ್ ಕೋಟಿ ಸಿನಿಮಾದ ಟ್ರೈಲರ್ ನೋಡಿದ್ಮೇಲೆ ಸಿನಿಮಾದ ಬಗ್ಗೆ ನಿರೀಕ್ಷೆ ಸಾಕಷ್ಟು ಜಾಸ್ತಿ ಆಗಿದೆ ಕ್ಲಾಸ್ ಮಾಸ್ ಎರಡು ಶೇಡ್ ನಲ್ಲೂ ನಿಮ್ಮನ್ನ ನಾವು ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಟ್ಟಿದೀರ ಜೂನ್ ಹದ್ನಾಕನೇ ತಾರೀಕು ಎಲ್ಲರೂ ಥಿಯೇಟರ್ ಹೋಗಿ ಸಿನಿಮಾ ನೋಡ್ತಾರೆ ಕೋಟಿ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಸರ್ ಥ್ಯಾಂಕ್ ಯು ವೆರಿ ಮಚ್